ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ. ಇದು ಕಂಟಿನ್ಯೂಸ್ ವ್ಲಾಗ್ ಆಗಿರುತ್ತೆ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಇದು ಕಂಟಿನ್ಯೂಸ್ ವ್ಲಾಗ್ ಆಗಿರುತ್ತೆ. ಇದು ನೋಡಿ, ಜನ ಎಷ್ಟು ತುಂಬಾ ಜನ ಇದ್ರು ಗೈಸಲ್ಲಿ. ಸಿಕ್ಕಾಪಟ್ಟೆ ಕಾಲು ಇಡೋಕ್ಕೆ ಆಗ್ತಿರ್ಲಿಲ್ಲ. ಇನ್ನು ಆ ಕೊಂಡ ಆಯೋ ಟೈಮ್ನಲ್ಲಂತೂ ಫೈನಲ್ಲಾಗಿ ಕೊಂಡ ಆಯೋ ವಿಡಿಯೋ ಮಾಡೋಣ ಅಂತ ಅಂದ್ಕೊಳ್ಳೋಕೆ ಹೋದರೆ ಆಗಲೇ ಇಲ್ಲ, ಅಷ್ಟು ಜನ ಇದ್ದರು. ಇನ್ನು ಹಾಗೆ ಒಳಗಡೆ ಎಲ್ಲ ಹೋಗ್ತಿದ್ದಂಗೆ ಸಣ್ಣ ಪುಟ್ಟ ಅಂಗಡಿಗಳೆಲ್ಲ ಇಟ್ಕೊಂಡಿದ್ರು. ಈ ಮಕ್ಕಳು ಆಟ ಸಾಮಾನುಗಳು, ಹೆಣ್ಮಕ್ಳುಗಳು ವೆನಾಟಿ ಬ್ಯಾಗ್ಸು, ಹಾಗೆ ಕ್ಲಿಪ್ಸು, ಏರ್ ಪಿನ್ಸು, ಈ ಥರ ಸಣ್ಣ ಪುಟ್ಟ ಒಂಥರ ಜಾತ್ರೆ ಟೈಪೇ ರೆಡಿ ಮಾಡ್ಕೊಂಡಿದ್ರು. ಪುಟ್ಟ ಪುಟಾಣಿ ಅಂಗಡಿಗಳು ಇಟ್ಕೊಂಡಿದ್ರು. ತುಂಬಾ ಚೆನ್ನಾಗಿತ್ತು ನೋಡಲಿಕ್ಕೆ. ಇನ್ನು ಹಾಗೆ ಇದಕ್ಕೆ ಮುಂಚೆ ಪೆಂಡಲೆಲ್ಲ ತೋರಿಸಿದ್ನಲ್ಲ, ಸೊ ಆ ಪೆಂಡಲು ಮನೆ ದಿನ ಊಟದ ವ್ಯವಸ್ಥೆಗೋಸ್ಕರ ಮಾಡಿದರು. ಇಲ್ಲಿ ಈಗ ಜನ ಅಂತಿದ್ದೀವಲ್ಲ ಗೈಸ್, ಇನ್ನೂ ಊಟದ ಬೆಳಗ್ಗೆ ಮಾರ್ನಿಂಗ್ ಟೈಮ್ ಊಟದ ಟೈಮ್ಗಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಒಬ್ಬರು ಊಟಕ್ಕೆ ಕೂತಿದ್ರೆ ಅವ್ರ ಹಿಂದೆ ಇನ್ನೂ 4 ಜನ ಇರ್ತಾರೆ ಊಟಕ್ಕೆ. ಸೊ ಈ ದೇವಸ್ಥಾನದಲ್ಲಿ ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 5 ಗಂಟೆ 6 ಗಂಟೆವರೆಗೂ ಊಟ ಕೊಡ್ತಾರೆ. ನನ್ನ ಪ್ರಕಾರ ಬೆಳಿಗ್ಗೆನೇ 6 ಗಂಟೆಯಿಂದ ಊಟ ಕೊಡೋದು ಶಿವರಾತ್ರಿ ಟೈಮಲ್ಲಿ ಇದೊಂದೇ ದೇವಸ್ಥಾನ ಅಂತ ಅಂದ್ಕೊತೀನಿ. ನಿಮ್ಗೆ ಯಾರಿಗಾರು ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ ಬೇರೆ ದೇವಸ್ಥಾನ. ಇನ್ನು ಹಾಗೆ ಇಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದರು ಡೆಕೋರೇಷನ್ ಮಾತ್ರ. ಆನಂದ್ ಅಂತ ಏನೋ ನೇಮ್ ಇದೆ, ಅವರು ಜನ್ನಾಪುರದವರು ಡೆಕೋರೇಷನ್ ಮಾಡಿರೋದು ಸಖತ್ತಾಗಿ ಮಾಡಿದರು. ಶಿವಲಿಂಗದ ಮೇಲೆ ಹಾಲು ಅಭಿಷೇಕ ಆಗೋ ಥರ ಮಾಡಿದರು, ಆಟೋಮೆಟಿಕ್ ಹಾಲು ಅಭಿಷೇಕ ತುಂಬಾ ಚೆನ್ನಾಗಿತ್ತು. ಈ ವಿಡಿಯೋದಲ್ಲಿ ನೋಡೋಕ್ಕಿಂತ ಎದುರುಗಡೆ ನೋಡಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಅಲ್ಲದೆ ನೈಟ್ ಟೈಮ್ ಅಂತೂ ಇನ್ನೂ ಸೂಪರ್ಬಾಗಿ ಕಾಣಿಸ್ತದೆ ಇದು ಲೈಟಿಂಗ್ಸ್ ಎಲ್ಲ ಬಿಟ್ಟ ಮೇಲೆ ಅಷ್ಟು ಚೆನ್ನಾಗಿತ್ತು. ಇನ್ನು ನಾವು ಹೋಗಿದ್ದ ಟೈಮ್ನಲ್ಲಿ ಇನ್ನೂ ಬೆಳಕಿದ್ದಿದ್ದರಿಂದ ಲೈಟಿಂಗ್ ಏನು ಆನ್ ಮಾಡಿರಲಿಲ್ಲ. ಸೊ ಇನ್ನು ಕೊಂಡ ಆಯೋ ಟೈಮ್ನಲ್ಲಿ ಲೈಟಿಂಗ್ಸ್ ಎಲ್ಲ ಆನ್ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು. ಹಂಗಾಗಿ ಇದೊಂದು ವ್ಯೂ ತಕ್ಕೊಂಡೆ, ಸಖತ್ತಾಗಿತ್ತು. ಇನ್ನು ಸಿಕ್ಕಾಪಟ್ಟೆ ಜನ ಗೈಸ್. ಇನ್ನು ವೆಯ್ಟ್ ಮಾಡ್ತಾ ಇದ್ದೋ. ಇನ್ನು ಪಲ್ಲಕ್ಕಿ ಉತ್ಸವದಲ್ಲಿ ತಂದಿದ್ರಲ್ಲ, ಸೊ ಮಹದೇಶ್ವರನ, ಅದನ್ನು ಹಾಗೆ ದೇವಸ್ಥಾನದ ಮುಂದೆಗಡೆನೇ ಇಟ್ಟಿದ್ರು ಪಲ್ಲಕ್ಕಿ ಉತ್ಸವಗಳನ್ನ ಎರಡನ್ನೂ ಕೂಡ. ಇನ್ನು ಅಲ್ಲಿಂದ ಬಂದ ವೀರಭದ್ರ ಸ್ವಾಮಿಗಳು ದೇವಸ್ಥಾನದ ಮುಂದೆನೂ ಸುಮಾರು ಹೊತ್ತು ಈ ರೀತಿ ಕುಣಿತ ಹಾಕಿದ್ರು. ತುಂಬಾ ಚೆನ್ನಾಗಿತ್ತು ನೋಡಲಿಕ್ಕೆ. ಇನ್ನು ಏನಪ್ಪ ಅಂದರೆ ಕೊಂಡ ಆಯೋದು ವಿಡಿಯೋ ಮಾಡ್ಕೊಳ್ಳೋಣ ಅಂದರೆ ಫ್ರಂಟ್ ಸೈಡಲ್ಲಿ ಕೂತಿದ್ದವರೆಲ್ಲ ಸುಮಾರು ಹೊತ್ತು ಕೂತಿದ್ರು. ಇನ್ನೇನು ಕೊಂಡ ಆಯೋ ಟೈಮಿಂಗ್ಸ್ ಬಂತು ನೋಡ್ರಿ, ಪ್ರತಿಯೊಬ್ಬರು ಮುಂದೆ ಇದ್ದವ್ರು ಎಲ್ಲ ಎದ್ದು ನಿಂತ್ಕೊಬಿಟ್ರು. ಇನ್ನು ವೀಡಿಯೋ ನಾನು ಸೆಲ್ಫಿ ಸ್ಟಿಕ್ ಬೇರೆ ತಗೊಂಡೋಗಿರಲಿಲ್ಲ, ಸೊ ಫೋನಲ್ಲೇ ಕೈ ಎಟಕ್ಬೇಕಲ್ಲ ಅಷ್ಟು ದೂರ ತೆಗಿಯೋಕ್ಕೆ. ಸೊ ನಾವೊಂದು ಐದಾರು ಲೈನ್ ಹಿಂದೆನೇ ನಿಂತಿದ್ದಿದ್ದು, ಹಂಗಾಗಿ ವೀಡಿಯೋ ತೆಗಿಲಿಕ್ಕೆ ಆಗಲಿಲ್ಲ. ಹಿಂಗೆ ನಮ್ಮ ತಂಗಿ ಒಬ್ಬರು ವಿಡಿಯೋ ಕ್ಲಿಕ್ ಮಾಡ್ಕೊಂಡಿದ್ರು ಕೊಂಡ ಆಯೋದನ್ನು. ಸೊ ಅವ್ರ ಕೈಲಿ ಈಸ್ಕೊಟ್ಟು ಕಳಿಸ್ಕೊಂಡು ಮೊಬೈಲಲ್ಲಿ ಆಮೇಲೆ ನಾನು ಅಪ್ಲೋಡ್ ಮಾಡಲಿಕ್ಕೆ ಸಾಧ್ಯ ಆಗಿದ್ದು ಕೊಂಡ ಆಯ್ದಿದ್ದು. ಆ್ಯಕ್ಚುಲಿ ಅಷ್ಟು ಜನದಲ್ಲಿ ಅದನ್ನು ತಕ್ಕೊಳ್ಳೋಕ್ಕೆ ಆಗಿರಲಿಲ್ಲ. ಇನ್ನು ಅಲ್ಲೂ ಕೂಡ ವೀರಭದ್ರ ಸ್ವಾಮಿಗಳು ತುಂಬ ಚೆನ್ನಾಗಿ ಕುಣಿತ ಹಾಕಿದ್ರು. ಚೆನ್ನಾಗಿರುತ್ತೆ ಅದನ್ನು ನೋಡಿದ್ರೆ, ಏನೋ ಒಂಥರ ಮೈ ಜುಮ್ ಅನ್ಸೋ ಥರ ಇರುತ್ತೆ. ಇನ್ನು ಅಲ್ಲಿ ಹಾಲರ್ಬಿಗೆ ಟೈಮಲ್ಲಿ ಬಂದಿರೋಂಥ ಜನಗಳು ಹಣ್ಣು ಕಾಯಿ ಎಲ್ಲ ತಂದಿರ್ತಾರಲ್ಲ, ಸೊ ಅವರು ಈಗ ಸದ್ಯಕ್ಕೆ ದೇವಸ್ಥಾನದ ಒಳಗಡೆ ಅಲೋ ಇರಲ್ಲ, ಎಲ್ಲ ಇಲ್ಲೇ ಇರ್ತಾರೆ. ಆ ದೇವಸ್ಥಾನದ ಅಲೋ ಅಂದರೆ ಇನ್ನು ಮಾರನೇ ದಿವಸ ಅನ್ಕೊತೀನಿ. ಈಗಲೂ ಅಲೋ ಇರುತ್ತೆ, ಬಟ್ ಸಿಕ್ಕಾಪಟ್ಟೆ ರಶ್ ಇರುತ್ತೆ, ಒಬ್ರಿಗೊಬ್ರು ತಳ್ಳಾಡ್ಕೊಂಡು ಹೋಗಬೇಕು. ಸೊ ಹಂಗಾಗಿ ಹೊರ್ಗಡೆನೇ ಯಾರ್ಯಾರು ಹಣ್ಣು ಕಾಯಿ ಹೂವು ಕಡ್ಡಿ ಕರ್ಪೂರ ಈ ರೀತಿ ಎಲ್ಲ ತಂದಿದ್ರು, ಅದನ್ನೆಲ್ಲನೂ ಒಂದು ಬುಟ್ಟಿ ತೊಗೊಬಂದು ಸೊ ಅದರಲ್ಲೆಲ್ಲ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾಯಿದ್ರು ಅವರು. ಅಲ್ಲಿ ಪೂಜೆ ಮಾಡೋ ಸ್ವಾಮಿಗಳಿಗೆ ಎಲ್ಪ್ ಮಾಡೋ ಅಂಥವ್ರು ಎಲ್ಲನೂ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾಯಿದ್ರು.
ಇನ್ನು ಹಾಗೆ ಗುರುಗಳು ಕೊಂಡ ಹಾಯೋದಕ್ಕಿಂತ ಮುಂಚೆ ಒಂದು 5 ಟೈಮ್ಸ್ ಅಂದ್ಕೊತೀನಿ, 5 ಟೈಮ್ಸು ಪೂಜೆ ಮಾಡ್ತಾರೆ. 5 ಟೈಮ್ಸ್ ಅಂದರೆ ಈಗ 5 ಬತ್ತಿ, 12 ಬತ್ತಿ, ಸಾರಿ ಅದು ಅಷ್ಟಾಗಿ ಗೊತ್ತಿಲ್ಲ ನನಗೆ ಎಷ್ಟೆಷ್ಟು ಬತ್ತಿ ಇರ್ತವೆ ಅಂತ. ನಂಗೆ ಗೊತ್ತಿರೋಷ್ಟು ಪ್ರಕಾರ ಹೇಳ್ತೀನಿ, ತಪ್ಪಿದರೆ ಕ್ಷಮಿಸಿ. 5 ಬತ್ತಿ, 9 ಬತ್ತಿ, ಈ ಥರ ಬತ್ತಿ ಇರೋಂಥ ದೀಪಗಳು ಬರ್ತಾವಲ್ಲ, ಸೊ ಆ ಥರದ್ರಲ್ಲಿ ಒಂದು 5 ಟೈಮ್ಸ್ ಅಂತೂ ಓಡಾಡಿಕೊಂಡು ಪೂಜೆ ಮಾಡ್ತಾ ಇರ್ತಾರೆ ಅವರು. ಅಂದರೆ ದೇವಸ್ಥಾನದಿಂದ ಅಲ್ಲಿ ಅದ್ರ ಎದುರುಗಡೆನೂ ಪಲ್ಲಕ್ಕಿದೆಲ್ಲ ದೇವ್ರಿಟ್ಟಿರ್ತಾರಲ್ಲ, ಸೊ ಅಲ್ಲಿಗೆ ಪೂಜೆ ಮಾಡಿಕೊಂಡು ಇನ್ನು ಕೊಂಡ ಹಾಯ್ಬೇಕಲ್ಲ, ಸೊ ಹಂಗಾಗಿ ಅಲ್ಲಿ ಮೆರವಣಿಗೆಯಿಂದ ಬಂದ ತಕ್ಷಣ ಅವರು ಇನ್ನು ಪೂಜೆ ಶುರು ಮಾಡ್ಕೊತಾರೆ, ಪೂಜೆ ಮಾಡ್ತಾ ಇರ್ತಾರೆ, ಹೋಗೋದು ಬರೋದು. ಈಗ ನಿಮಗೆ ಕಾಣಿಸುತ್ತೆ ಅನ್ಕೊತೀನಿ, ನಾನೊಂದು 2 ಟೈಮ್ ತೆಗ್ದಿದ್ದೀನಿ ಅನ್ಕೊತೀನಿ. ಇನ್ನು 5 ಟೈಮ್ಸ್ ಅಂತೂ ಪೂಜೆ ಮಾಡಿದರು ಅವರು. ಇನ್ನೇನು ಕೊಂಡ ಹಾಯೋಕ್ಕೆ ಕ್ಷಣಗಣನೆ ಶುರುವಾಗಿತ್ತು. ಸೊ ಎಲ್ಲರೂ ಕೂಡ ಕಾತ್ರದಿಂದ ಕಾಯ್ತಾ ಇದ್ವಿ ಕೊಂಡ ಹಾಯೋದನ್ನು. ನಾನು ಆ್ಯಕ್ಚುಲಿ ಪ್ರತಿ ವರ್ಷವೂ ಇರ್ತಿತ್ತು, ಬಟ್ ನನಗೆ ಕೊಂಡ ಹಾಯೋದು ಕಾಣ್ತಾನೆ ಇರಲಿಲ್ಲ. ಯಾಕೆಂದರೆ ಈ ಅಷ್ಟು ಜನ ಇರೋರಲ್ಲ, ಸೊ ಹಂಗಾಗಿ ನನಗೆ ಪ್ರತಿ ವರ್ಷವೂ ಕಾಣಿಸ್ತಿರ್ಲಿಲ್ಲ. ಈ ವರ್ಷ ಹೆಂಗೋ ವಿಡಿಯೋ ಮುಖಾಂತರ ನೋಡಲಿಕ್ಕಾಯಿತು. ನಾನು ಅಲ್ಲೇ ಇದ್ದರೂ ಕೂಡ ನೋಡಲಿಕ್ಕಾಗಲಿಲ್ಲ, ಯಾಕೆಂದರೆ ಫ್ರಂಟಲ್ಲಿ ಕೂತಿದ್ದವರೆಲ್ಲ ಎದ್ದು ನಿಂತ್ಕೊಂಡೇ ಬಿಟ್ಟರು. ಈ ಫ್ರಂಟಲ್ಲಿ ಕೂತಿದ್ದವ್ರು ಎದ್ದು ನಿಂತ್ಕೊಂಡ್ರೆ ಹಿಂದೆ ಇರೋರಿಗೆ ಏನು ಕಾಣುತ್ತೆ? ಏನು ಕಾಣಲ್ಲ. ನಾನು ಅವ್ರು ಹಂಗೆ ಕೂತಿದ್ದಿದ್ರೆ ಹಿಂದೆ ಇರೋರು ಕೂಡ ನೋಡ್ಕೊಬೋದಾಗಿತ್ತು. ಅವ್ರು ಯಾವಾಗ ಕೊಂಡ ಹಾಯೋದು ಬಂತೋ ಅಷ್ಟೊತ್ತಿಗೆಲ್ಲ ಅವ್ರಿಗೆಲ್ಲ ಕಾಲು ಜೋವು ಬಂದ್ಬಿಟ್ಟಿತ್ತೇನೋ. ಸೊ ಅವರೆಲ್ಲ ಏನು ಮಾಡಿಬಿಟ್ರು, ಎಲ್ಲ ಎದ್ದು ನಿಂತ್ಕೊಬಿಟ್ರು. ಹಂಗಾಗಿ ಅದು ತಕ್ಕೊಳಕ್ಕಾಗಲಿಲ್ಲ. ಕಾಣ್ತಿರ್ಬೋದು ಅನ್ಕೊಂತೀರಿ. ಅದು ಸ್ಟೆಪ್ ಬೈ ಸ್ಟೆಪ್ಪು ಬತ್ತಿ ದೀಪ ಬರುತ್ತಲ್ಲ, ಸೊ ಆ ಥರದ್ರಲ್ಲೇ ಒಂದು 5 ಟೈಮ್ಸ್ ಅಂತೂ ಪೂಜೆ ಮಾಡ್ತಾರೆ ಅವರು. ಇನ್ನು ದೇವಸ್ಥಾನದ ಡೆಕೋರೇಷನ್ ಅಂತೂ ಹೇಳಂಗೆ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದರು. ನಿಮಗೆ ಕಾಣಿಸ್ತಿರ್ಬೋದು ಅಂದ್ಕೊತೀನಿ. ಇನ್ನು ಕೊಂಡಾಯ ಟೈಮ್ ಬಂದೇ ಬಿಡ್ತು ನೋಡಿ, ಕೊಂಡ ಆಯ್ತಿದ್ದಾರೆ ಸ್ವಾಮಿಗಳು. ಇನ್ನು ಅಷ್ಟು ಜನದೊಳಗೆ ನಾನು ನನ್ನ ಮಗನ ಬೇರೆ ಕರ್ಕೊಂಡೋಗಿದ್ದೆ. ಅಲ್ಲೋಗಿ ನುಗ್ಗಿ ಇದು ಮಾಡೋದೇನು, ಬೆಳಗ್ಗೆ ಹೋಗೋಣ ಅಂತೇಳಿ ನಾವು ಹಾಗೆ ರಿಟರ್ನ್ ಬಂದುಬಿಟ್ವಿ. ಹಾಗೆ ಬರ್ತಾ ಬಾಯಾರಿಕೆ ಬೇರೆ ಆಗೋಗಿತ್ತು. ನಾನು 3:30ಗೆ ಹೋಗಿದ್ದು, 6:30 6:45 ಆಗಿತ್ತು. ನೀರು ಬೇರೆ ಕುಡ್ದಿರಲಿಲ್ಲ. ಸೊ ಒಂದು ಐಸ್ ತಿನ್ಕೊಂಡು ಹಾಗೆ ನಮ್ಮ ಅಮ್ಮವ್ರ ಮನೆಗೆ ಬಂದ್ವಿ. ಇನ್ನು ನಮ್ಮ ಅಮ್ಮವ್ರ ಮನೆಗೆ ಬಂದ್ವಿ. ನಮ್ಮಮ್ಮ ಬಂದವ್ರು ಹಂಗೆ ಹೋಯ್ತೀರಾ ಅಂದ್ಬಿಟ್ಟು ಒಂಚೂರು ಬೋಂಡನಾರು ಮಾಡ್ಕೊಳ್ರಿ ಅಂತ ಹೇಳಿದ್ರು. ಇನ್ನು ಆ್ಯಕ್ಚುಲಿ ನಮ್ಮ ಅಮ್ಮನ ಮನೆಗೆ ಇನ್ನೂ ಸೊಸೆ ಬಂದಿಲ್ಲ. ಸೊ ಹಂಗಾಗಿ ನಮ್ಮ ಅಮ್ಮವ್ರ ಮನೆಗೆ ಹೋದರೆ ನಾವೇ ಅಡುಗೆ ಮಾಡ್ಕೋಬೇಕು. ಏನು ಬೇಜಾರಿಲ್ಲ, ನಾನು ಅಡುಗೆ ಮಾಡೋದು ಅಂದರೆ ನನಗೆ ತುಂಬಾ ಖುಷಿ ಇದೆ. ಹೆಣ್ಮಕ್ಳು ಅಂದಮೇಲೆ ಅಡುಗೆ ಮಾಡಲೇಬೇಕು ಪಾಪ. ಅದರಲ್ಲೂ ತಾಯಿ ಒಬ್ಬರೇ ಇರೋದು ಮನೇಲಿ ಅಂದಾಗ ಪಾಪ ಅವ್ರಿಗೂ ಕಷ್ಟ ಆಗುತ್ತೆ. ಸೊ ಹಂಗಾಗಿ ಏನಿಲ್ಲ, ಬೋಂಡ ಮಾಡೋದು ಈಸಿ ಅಲ್ವ, ಸೊ ಎಲ್ಲನೂ ಹೆಚ್ಕೊಂಡು ಮಾಡ್ಕೊತಾ ಇದ್ದೆ, ನಾನು ರೆಡಿ ಮಾಡ್ತಿದ್ದೆ. ಇನ್ನು ನನ್ನಮ್ಮ ಬೆಳಿಗ್ಗೆ ತಿಂಡಿಗೇನೋ ನೆನೆ ಹಾಕಿದ್ರು ಅಂದ್ಕೊತೀನಿ, ದೋಸೆಗೋ ಇಡ್ಲಿಗೋ, ಸೊ ಅದನ್ನು ರುಬ್ತಾಯಿದ್ರು. ಇನ್ನು ನನ್ನ ಅಪ್ಪಾಜಿ ಸ್ವಲ್ಪ ಸಾಮಾನುಗಳು ಬೇಕಾಗಿತ್ತು, ಸೊ ಹಂಗಾಗಿ ತಂದಿದ್ದರು ಅವರು ಕೂಡ. ನೋಡಿ ಈ ರೀತಿಯಾಗಿ ನಾನು ಸ್ವಲ್ಪ ತೆಳ್ಳಗೆ ಕಲಸೋದು, ತೆಳ್ಳಗೆ ಕಲಸಿದ್ರೆ ಏನಪ್ಪ ಅಂದರೆ ಸಾಫ್ಟಾಗಿ ಆಗುತ್ತೆ ಬೋಂಡ. ಹಾಗಾಗಿ ಸ್ವಲ್ಪ ಸಾಫ್ಟಾಗೆ ಕಲ್ಸ್ಕೊತೀನಿ. ನಮ್ಮ ಅಪ್ಪಾಜಿಗೆ ಅಲ್ಲಿ ಬೇರೆ ಆಗಲ್ಲ. ಇನ್ನು ಆ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಬಿಗಿಯಾದಂಗೆ ಅನಿಸುತ್ತೆ. ಈ ಥರ ತೆಳುವಾಗಿ ಕಲಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ಇನ್ನು ಅವರು ಅವ್ರ ಇದ್ರ ಬಗ್ಗೆ ಏನೋ ಮಾತಾಡ್ತಾಯಿದ್ರು, ಅವರ ವ್ಯವಹಾರದ ಬಗ್ಗೆ ನನ್ನ ತಮ್ಮನೂ ಅಪ್ಪನೂ. ಆವಾಗ ಮಾತಾಡ್ತಾ ಇದ್ದೆ, ನಾನು ಹೇಳೋ ತನಕ ಬಿಡಪ್ಪ ಅಂತ ಅವನಂತ ಇದ್ದ. ನೀನು ಹೇಳೋ ತನಕ ಬಿಡು ಅಂದರೆ ನೀನು ಮಾತಾಡ್ಬೇಕಾದ್ರೆ ಗ್ಯಾಪೇ ಕೊಡಬಾರ್ದು, ನೀನು ಗ್ಯಾಪ್ ಕೊಟ್ಟರೆ ತಾನೇ ಮಾತಾಡೋದು ಅಂದರೆ ಅದು ಅಂದಮೇಲೆ ಸುಮಾರು ಹೊತ್ತಾದರೂ ಅವ್ನು ಮಾತೇ ಆಡಲಿಲ್ಲ. ಸೊ ಹಂಗಾಗಿ ಕಾಲು ಎಳ್ಕೊಂಡು ಇನ್ನು ನನ್ನ ಹಸ್ಬೆಂಡ್ ಕೂಡ ಬಂದರು. ಅಲ್ಲಿಂದ ಸ್ವಲ್ಪ ಟೌನಿಗೆ ಹೋಗ್ಬೇಕಾಗಿತ್ತು, ಹಾಗೆ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು. ಹಂಗಾಗಿ ಅವರು ಕೂಡ ಬಂದಿದ್ದರು. ಬೇಗ ಬೇಗ ಬೋಂಡನೆಲ್ಲ ಎಣ್ಣೆಗೆ ಹಾಕ್ದೆ. ಆ್ಯಕ್ಚುಲಿ ನಾನು ನಿಮಗೆ ಸಾರಿ ಕೇಳಬೇಕು, ಏನಕ್ಕೆ ಅಂದರೆ ಶಿವರಾತ್ರಿಲಿ ವೀರಭದ್ರ ಸ್ವಾಮಿದು ಶಿವಂದು ವಿಗ್ರಹಕ್ಕೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರೆ, ವಾಟರ್ ಫೌಂಟೇನ್ ಎಲ್ಲ ಇರುತ್ತೆ, ತೋರಿಸ್ತೀನಿ ಅಂತ ಹೇಳಿದೆ. ಬಟ್ ನಾನು ದೇವಸ್ಥಾನಕ್ಕೆ ಹೋದೆ, ಆದರೆ ಏನು ಮಾಡೋದು, ಅಲ್ಲಿ ಈ ವರ್ಷ ಯಾಕೋ ಡೆಕೋರೇಷನ್ನೇ ಮಾಡಿರಲಿಲ್ಲ. ನನಗೂ ಕೂಡ ಬೇಜಾರಾಯಿತು. ಇನ್ನು ಹಾಗೆ ಸ್ವಾಮಿಗೆ ಅಲಂಕಾರ ಎಲ್ಲನೂ ಕೂಡ ಚೆನ್ನಾಗೇ ಮಾಡಿದರು. ಸೊ ಹಂಗಾಗಿ ಅದೊಂದು ಸ್ವಾಮಿದು ಮಾತ್ರ ವಿಡಿಯೋ ಮಾಡ್ಕೊಂಬಂದೆ. I am really sorry, ನನಗೆ ಗೊತ್ತಿರಲಿಲ್ಲ ಈ ವರ್ಷ ಅವರು ಮಾಡಿಲ್ಲ. ತುಂಬ ಚೆನ್ನಾಗಿ ಮಾಡಿರ್ತಿದ್ರು ಪ್ರತಿ ವರ್ಷವೂ ಡೆಕೋರೇಷನ್ನು. ಈ ವರ್ಷ ಯಾಕೆ ಏನು ಅಂತ ಗೊತ್ತಿಲ್ಲ. ಅಲ್ಲದೆ ಆ ದೇವಸ್ಥಾನಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ಬಟ್ ಈ ಶಿವರಾತ್ರಿಲೂ ಆ ದೇವಸ್ಥಾನದಲ್ಲಿ ಜನ ಸ್ವಲ್ಪ ಕಮ್ಮಿನೇ ಇತ್ತು ಬೇರೆ ದೇವಸ್ಥಾನಗಳಿಗೂ ಹೋಲಿಸ್ಕೊಂಡ್ರೆ. ಏನಕ್ಕೆ ಅಂತ ಗೊತ್ತಿಲ್ಲ, ಸ್ವಲ್ಪ ಬೇಜಾರಾಯಿತು. ಹಾಗೆ ಸಾರಿ. ಇದಾಗಿತ್ತು ಇವತ್ತಿನ video. Thanks for watching. Love you all.